ಸತತವಾಗಿ ಗೋರಿಂಬೆಲೆ ನಕಾಸಿ ರಸ್ತೆ 15 ವರ್ಷಗಳ ಹೋರಾಟಕ್ಕೆ ಇವತ್ತು ಮುಕ್ತಿ ಸಿಕ್ಕೈತೆ ಅಂತ ಹೇಳಿ ತುಂಬಾ ಸಂತೋಷ ಆಗ್ತದೆ. 15 ವರ್ಷದಿಂದ ಇದ್ರ ಬಗ್ಗೆ ಎಷ್ಟೋ ಹೋರಾಟಗಳಾಯ್ತು, ಎಷ್ಟೋ ಧರಣಿಗಳಾಯ್ತು, ಯಾವುದೇ ರೀತಿ ಸ್ಪಂದನೆ ಆಗಿರ್ಲಿಲ್ಲ. ಇದು ಇವತ್ತು ಎಲ್ಲ ಪ್ರಭಾವಿಗಳಿಂದ ಇವತ್ತು ಮುಕ್ತಿ ಆಗೈತೆ ಅನ್ನೋದಕ್ಕೆ ಒಂದು ಸಂತೋಷದ ವಿಚಾರ. ಇದಕ್ಕೆ ನಮ್ಮ ಗೋರಿಂಬೆಲೆ ಗ್ರಾಮಸ್ಥರು, ಎಲ್ಲ ಮುಖಂಡರು ಪ್ರತಿಯೊಬ್ಬರು ಸಹಕಾರ ನೀಡಿದ್ದಾರೆ. ಜೊತೆಯಾಗಿ ನಮ್ಮ ಜನಪ್ರಿಯ ಶಾಸಕರು ಬಂದ್ಮೇಲೆ ಎಲ್ಲ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಹೇಳಿ ಇದನ್ನ ರಸ್ತೆ ತೆರವು ಆಗ್ಲೇಬೇಕು, ಜನಗಳಿಗೆ ತೊಂದರೆ ಆಗ್ತಾ ಇದೆ, ಸುಮಾರು ಜನಗಳ ಒಂದು ಜಮೀನ್ಗೆ ಒಂದು ಏನೇ ಒಂದು ಸಾಮಗ್ರಿಗಳು ತಗೊಂಡೋಗಕ್ಕೂ ತೊಂದರೆ ಆಗ್ತಾ ಇತ್ತು. ಇವತ್ತಿನ ಒಂದು ತೆರವಿನಿಂದ ಒಂದು ಮುಕ್ತಿನೇ ಆಗೈತೆ. ಎಷ್ಟೋ ಗ್ರಾಮಸ್ಥರಿಗೆ ಜೊತೆಗೆ ರೈತರಿಗೆ ಉಪಯೋಗ ಆಗೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ನಾವು ಸುಮಾರು ಬಾರಿ ಮನವಿ ಸಲ್ಲಿಸ್ತೀವಿ, ಅವಾಗ ಅವ್ರು ಪ್ರತಿ ಸಾರಿನೂ ನಮಗೆ ಸ್ಪಂದನೆ ಮಾಡಿದ್ರು. ಬಟ್ ಈ ಪ್ರಭಾವಿಗಳು ಯಾವಾಗ ಅವ್ರು ತೊಂದರೆ ಕೊಟ್ಟರು, ಶಾಸಕರು ಕಟ್ಟುನಿಟ್ಟಾಗಿ ಹೇಳಿದ್ರು, ನೀವೇನ್ ಮಾಡ್ತೀರಾ, ಏನು ಕಾನೂನು ರೀತಿಲಿ ನೀವು ಕ್ರಮ ಕೈಗೊಳ್ಳಿ ಹೊರತು ಅಕ್ರಮವಾಗಿ ಯಾವ್ದು ಮಾಡೋದ್ ಬೇಡ, ಕಾನೂನು ರೀತಿಲಿ ಅವ್ರಿಗೇನಾಯ್ತು ರೋಡ್ ಬಿಡಿಸ್ಕೊಡ್ಬೇಕು ಅಂತ ಹೇಳಿದ್ರು. ಅವರ ಒಂದು ಮಾರ್ಗದರ್ಶನ ಹಾಗೂ ಅವರ ಒಂದು ಸೂಚನೆಯಂತೆ ಎಲ್ಲ ಅಧಿಕಾರಿಗಳು ಸ್ಪಂದನೆ ಮಾಡಿ ಇವತ್ತು ರೋಡ್ನ ತೆರವು ಮಾಡಿಕೊಟ್ಟಿದ್ದಾರೆ.
ಈ ಹಿಂದೆ.
ಆಯುಕ್ತಕ್ಕೆ ಒಂದು ನಾವು ದೂರು ದಾಖಲಿಸಿದ್ದು, ಅದು ಕೂಡ ಒಂದು ಉಪಯೋಗ ಆಯ್ತು. ಜೊತೆಗೆ ನಮ್ಮ ಶಾಸಕರು ಒಂದು ಏನು ಒಂದು ಸಲಹೆ ಕೊಟ್ಟು ಈ ತರ ಮಾಡ್ಲೇಬೇಕು ಅಂತ ಅಧಿಕಾರಿಗಳಿಗೆ ಇರೋ ನಕಾಸಿ ಅದು ಬಿಟ್ಕೊಡಿ ಅಂತ ಹೇಳೋದು ಹೊರತು ಅವ್ರು ಯಾವ್ದು ಬೇರೆ ಯಾವ್ದೋ ದಾರಿ ಬಿಟ್ಕೊಡಿ ಅಂತ ಹೇಳಿಲ್ಲ. ಇರೋ ನಕಾಸಿ ಅದನ್ನ ಬಿಡಿಸ್ಕೊಡ್ಬೇಕು ಅಂತ ಹೇಳಿದ್ರು. ಅವತ್ತು ಇದನ್ನ ಇವತ್ತು ತೆರವು ಮಾಡಿ ನಮ್ಗೊಂದು ಉಪಯೋಗ ಆಗೋ ತರ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಇಡೀ ಗ್ರಾಮಸ್ಥರ ಪರವಾಗಿ, ಮುಖಂಡರ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ವೈಯಕ್ತಿಕವಾಗೂ ಅವ್ರಿಗೆ ಹೋಗಿ ನಾವು ಧನ್ಯವಾದ ಸಲ್ಲಿಸುವಂತ ಕಾರ್ಯ ಮಾಡ್ತೀವಿ ಸರ್.